Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಯಾದವ್, ಜೈ ಮಾಧವ್. ಇವತ್ತಿನ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಂದರ್ಭವಾಗಿ ಸನ್ಮಾನ್ಯ ನಮ್ಮ ಶಾಸಕರಾದಂಥ, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಮಂಜುನಾಥ್ರವರ ಒಂದು ಅಮೃತಹಸ್ತದಿಂದ ಈ ಒಂದು ಬಹುದಿನಗಳ ಬೇಡಿಕೆಯ ಒಂದು ಕಾರ್ಯಕ್ರಮಕ್ಕೆ ಭೂಮಿ ಪೂಜೆ ಮಾಡಿರ್ತಾರೆ. ಅವರ ಒಂದು ಅಭಿವೃದ್ಧಿ ಮತ್ತು ಪಾರ್ಲಿಮೆಂಟ್ ಸದಸ್ಯರಾದಂಥ ಶ್ರೀ ಮಲ್ಲೇಶ್ ಬಾಬುರವರ ಅಭಿವೃದ್ಧಿ ನಿಧಿಯಿಂದ ಈಗಾಗಲೇ ಅದನ್ನು ಮಂಜೂರು ಮಾಡಿ, ಕಾಂಟ್ರಾಕ್ಟ್ ಸಹ ಸಮೇತ ವಹಿಸಿಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಭೂಮಿ ಪೂಜೆ ಮುಖಾಂತರ ಯಶಸ್ವಿಯಾಗಿ ನೆರವೇರಿಸುತ್ತಾರೆ. ಅವರ ಒಂದು ಅಮೃತಹಸ್ತದಿಂದ ಅತಿ ಶೀಘ್ರವಾಗಿ ಈ ಒಂದು ಸಮುದಾಯ ಭವನ ನಿರ್ಮಾಣವಾಗಿ ಅವರ ಒಂದು ಮುಖಾಂತರ ಅವರೇ ಒಂದು ಪ್ರಾರಂಭ ಮಾಡಬೇಕೆಂದು ನಮ್ಮೆಲ್ಲರ ಕೋರಿಕೆಯಂತೆ ನಾವು ಕೋರ್ತಾ ಇದ್ದೀವಿ. ಎಲ್ಲ ಕುಲಬಾಂಧವರು, ಸಮುದಾಯದವರು, ಎಲ್ಲ ಊರುಗಳಿಂದ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಮಾಡಲು ತೀರ್ಮಾನಿಸಿರುತ್ತೇವೆ. ಅದರ ಸಹ ಶಾಸಕರ ಒಂದು ಸಹಕಾರದಿಂದ ಎಲ್ಲ ಹಳ್ಳಿಗಳಿಂದ ಪಲ್ಲಕ್ಕಿಗಳು ಸಮೇತ ಬರ್ತಾ ಇವೆ. ನಾಳೆ 10:30ಗೆ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ನೇತಾಜಿ ಕ್ರೀಡಾಂಗಣ.
ಎಲ್ರಿಗೂ 79ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಯಾದವ ಒಂದು ಸಮುದಾಯ ಭವನಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿಕೊಟ್ಟಂತ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರಿಗೆ ಎಲ್ಲ ನಮ್ಮ ಯಾದವ ಸಂಘದ ಪರವಾಗಿ, ಸಮಸ್ತ ಜನಾಂಗದ ಪರವಾಗಿ ಅವರಿಗೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತೊಂದು ದಿವಸ ಈ ಒಂದು ಗುದ್ದಲಿ ಪೂಜೆ ನೆರವೇರಿಸಿಕೊಟ್ಟ ಅವರಿಗೆ ಮತ್ತೊಮ್ಮೆ ಅವರಿಗೆ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಅವರು ಚುನಾವಣೆಗೆ ನಿಲ್ಲಕ್ಕೆ ಮೊದಲೇನೆ ನಮ್ಮ ಸಮುದಾಯಕ್ಕೆ ಒಂದು ಸಮುದಾಯ ಭವನ ಅವರು ಸ್ವಂತ ಹಣ ನೀಡ್ತೀವಿ ಅಂತ ವಾಗ್ದಾನವನ್ನ ಮಾತನ್ನು ಕೊಟ್ಟಿದ್ರು. ನಾವೇ ಅವತ್ತು ನಿಮ್ಗೆ ದೇವ್ರು ಒಳ್ಳೇದು ಮಾಡಿದ್ಮೇಲೆ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಅವ್ರ ಜೊತೆ ಮಾತಾಡಿದ್ವಿ. ಇವತ್ತಿನ ದಿವಸ ಅವರ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ 50 ಲಕ್ಷ ಮತ್ತು ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ 50 ಲಕ್ಷ, ಸುಮಾರು 1 ಕೋಟಿ ರೂಪಾಯಿ ಈ ಒಂದು ಯಾದವ ಸಮುದಾಯ ಭವನಕ್ಕೆ ಮಂಜೂರು ಮಾಡಿರ್ತಾರೆ. ಇವತ್ತಿನ ದಿವಸ ಗುದ್ದಲಿ ಪೂಜೆ ನೆರವೇರಿಸ್ಕೊಟ್ಟಿರ್ತಾರೆ. ದೇವ್ರ ದಯೆಯಿಂದ, ಶ್ರೀಕೃಷ್ಣ ಆಶೀರ್ವಾದದಿಂದ ಯಾವುದೇ ವಿಘ್ನ ಇಲ್ಲದೆ ಈ ಒಂದು ಸಮುದಾಯ ಭವನ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಲ್ರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆ ನಡೆಯಲಿರುವಂತ ಗೋಕುಲಾಷ್ಟಮಿ ಎಲ್ಲಾ ಕುಲ ಬಾಂಧವರು ಕೈ ಜೋಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.